ಅಯ್ಯೋ, ನಮ್ಮ ಜೊತೆ ಬರಿಬೇಕಂಗೆ ನಮ್ಮ ಜೊತೆ ಬಂದಿರ್ಬೇಡ ಅಂತಿತ್ತ, ನೆನೆ ಬರುವೆ ನಮ್ಮ ಜೊತೆ. ಅಯ್ಯೋ, ತರಕಾರಿ ಗಿರ್ಕಾರಿ ಎಲ್ಲ ಈಚೆಲ್ ಬಿದ್ದು ಒದ್ದಾಡ್ತಿದ್ದ ಕನಕ, ಅವೆಲ್ಲ ಎತ್ತಿ ಎತ್ ಮಾಡ್ಬಿಟ್ಟು ಬರ್ಬೇಡ್ದ. ಸರಿ ಸರಿ, ಏ ಎತ್ಕೊಡು ಅಂದ್ರೆ ನಾವು ಎತ್ಕೊಡವಪ್ಪ. ಅಯ್ಯೋ ಇಲ್ಲ ಕಣ, ಸುಮ್ಮನಿರು. ಅವೇನೇನೋ ಎತ್ ಮಾಡ್ಬೇಕಾಗಿತ್ತು, ಅದಕ್ಕೆ ನೀವು ಆಟ ಹತ್ರ ಪಡ್ತಿದ್ರಲ್ಲ, ಇಲ್ಲ ನಿಮ್ಮ ಜೊತೆ ಬರೋನು.
ಅಕ್ಕ ಎಷ್ಟೊತ್ತು ಕುಣಿಸ್ಬೇಕಂತೆ?
ಅವ ಒಂದು ಹತ್ತುವರೆ ಹನ್ನೊಂದು ಗಂಟೆ ಕುಣ್ಸಿ ಅಂತಂದವ್ರೆ.
ಅಕ್ಕ ಅವು ಎಷ್ಟೆಷ್ಟು ಹಾಕೋದಕ್ಕ ಅಕ್ಕಿ?
ಎಷ್ಟು ಹಾಕೊಂಡಿಯವ? ಜಾಸ್ತಿ ಜನ ಕೇಳಿಯ?
ಮಾಮೂಲಿ ನಮ್ಮ ಬೀದಿಯವ್ರಿಗೆಲ್ಲ ನುಣ್ಗೆ ಹೇಳ್ಬೇಕು ಅಕ್ಕ. ಆ ಕಡೆ ಬೀದಿಯವ್ರಿಗೂ ಹೇಳೋದು, ಬಂದ್ರೆ ಬರ್ಲಿ ಬರ್ದಾರಿರ್ಲಿ. ಒಟ್ಟಿಗೆ ಅಕ್ಕ ಎಷ್ಟು ಹಾಕೋದು ಅಕ್ಕಿ?
ಅವ ಒಂದು ಕೆಲಸ ಮಾಡು, ಹ್ಞೂ, ಮಿಕ್ಕರು ಮಿಕ್ಲಿ ಹೋದ್ರು ಅಲ್ಲಿ. ಈಗ ಬಂದರೆ ಆಮೇಲೆ ಅಕಸ್ಮಾತು ಬಂದೇ ಬಿಡ್ತಾರೆ ಕರೆದ್ರು ಅಂದ್ಬಿಟ್ಟು. ಆಗ ಇಲ್ಲ ಊಟ ಅನ್ನಕ್ಕದ ಒಂದು ಐದು ಸೇರು ಹಾಕಿ ಬಿಳಿಯನ ಮಾಡದ ಅಲ್ವಾ? ಅಲ್ವಾ ಎಸದಿ, ಸಾಕಲ್ವಾ ಎಸದಿ?
ಹ್ಞೂ ಸಾಕು ಕಣದ್ಕೆ. ಈ ಸೇರು ಅಕ್ಕಿ ಯಾರ ಯಾರಕ್ಕೆ ಉಂಡರು ಈಗ? ಆ, ಸಾಕಲ್ವಾ?
ಬೇಗ ಸುಮ್ಕಿರೋ, ಐದು ಸೇರು ಅಕ್ಕಿ ಹಾಕ್ಬಿಟ್ಟು ಬಿಳಿಯನ ಮಾಡ್ಲಿ, ಒಂದು ಮೂರು ಸೇರು ಹಾಕ್ಬಿಟ್ಟು ಬಾತ್ ಮಾಡ್ಲಿ. ಏನೇನು ಮಾಡಿಯವ?
ಅಕ್ಕ ಬೂಂದಿ ತರ್ಸಿವ್ನಿ, ನಾಲ್ಕು ಕೆ ಜಿ ಬೂಂದಿ ತರ್ಸಿವ್ನಿ, ಪಾಯಸ ಕಾಯ್ಸೋದು, ಹಪ್ಳ, ಉಪ್ಪಿನಕಾಯಿ, ಕೋಸನ್ ಪಲ್ಯ, ಅನ್ನ ಸಾರು, ಬಾತು ಇಷ್ಟೇ.
ಸಾಕು ಸಾಕು ಕತೆವ, ನನ್ನ ಮಾತು ಕೇಳು, ಸುಮ್ಮನೆ ದಂಡ ಮಾಡಬೇಡ. ಐದು ಸೇರು ಅಕ್ಕಿ ಹಾಕಿ ಬಿಳಿ ಅಕ್ಕಿ ಹಾಕಿ ಆ ಬಿಳಿಯನ ಮಾಡಿ, ಮೂರು ಸೇರು ಹಾಕಿ ಬಾತ್ ಮಾಡಿ. ಇನ್ನು ಪಾಯಸ ಗೀಸ ಇನ್ನು ಬೂಂದಿ ಅವೆಲ್ಲ ತಿಂತಾರೆ. ಏನು ಏನು ಜನಕ್ಕೆ ಐದು ಸೇರು ಹಾಕಿದ್ರೆ ಅವ ಹೆಚ್ಚು ಕಮ್ಮಿ ಮೂವತ್ತೈದು ಜನ ನಲ್ವತ್ತು ಜನ ಊಟ ಮಾಡ್ಬೋದು. ಇವತ್ತಿನ ಕಾಲದಲ್ಲಿ ಯಾರಂಗ ಅನ್ನ ಉಂಡರು?
ಅಲ್ಲ
ಅತ್ತೆ, ನಾನು ಸಸಂಕ್ ಮಾತಾಡ್ತಾ ಇರೋದು.
ಓ, ಹೇಳಿ.
ಅದೇ ಅದು ಡೆಕೋರೇಷನ್ ಮಾಡಕ್ಕೆ ಬರ್ತಾರೆ ಅರ್ಥಶಾಸ್ತ್ರಕ್ಕೆ, ಅವ್ರಿಗೆ ಜಾಗ ತೋರಿಸ್ಕೊಡಿ.
ಅಯ್ಯೋ ಅದು ಬೇರೆ ಮಾಡ್ತಾರೆ ಅಂತಿತ್ತು.
ಇಲ್ಲ ಸುಮ್ಕಿರಿ, ಹೇಳ್ಬಿಟ್ಟಿವ್ನಿ. ಇಲ್ಲಿಗೂ ಸಂಜೆ ಮೇಲೆ ಬರೋಕೆ ಹೇಳಿದ್ದೀನಿ, ಅದಕ್ಕೆ ಅಲ್ಲಿ ಫಸ್ಟ್ ಬಂದು ಅಲ್ಲಿ ಎಲ್ಲ ರೆಡಿ ಮಾಡ್ಕೊಡ್ತಾರೆ. ಎಷ್ಟೊತ್ತು ಬರೋಕೆ ಹೇಳ್ಬೇಕು?
ಇಲ್ಲಿ ಒಂದು ಹತ್ತುವರೆ ಹನ್ನೊಂದು ಗಂಟೆ ಕುಣ್ಸಿ ಅಂತವ್ರೆ.
ಸರಿ ಅತ್ತೆ, ಆಯಿತು. ಅವ್ರು ಹತ್ತು ಗಂಟೆ ಅದಕ್ಕೆಲ್ಲ ಬರ್ತಾರೆ, ಅಲ್ಲಿ ಸ್ವಲ್ಪ ಜಾಗ ಮಾಡಿಕೊಡಿ ಅವ್ರಿಗೆ.
ಹ್ಞೂ ಸರಿ ಕಣಪ್ಪ, ಆಯಿತು ಮಾಡ್ಕೊಡ್ತೀವಿ ಬಿಡು.
ಹಾಂ ಸರಿ ಸರಿ, ಫೋನು ಅವ್ಳು ಫೋನ್ ಕೊಡ್ತೀರಾ?
ಅಯ್ಯೋ ಅವಳು ಸ್ನಾನ ಮಾಡ್ತಾವಳೆ.
ಹಾಂ ಸರಿ ಆಯಿತು, ಆಮೇಲೆ ಮಾಡ್ತೀನಿ ಬಿಡಿ.
ಏನಂತವ?
ಅಯ್ಯೋ ಅದೇನೋ ಕಣ ಕನಕ, ನೀರು ಶಾಸ್ತ್ರಕ್ಕೂ ಅದೆಷ್ಟು ಶಾಸ್ತ್ರ ಮಾಡಕ್ಕೆ ಆ, ಮಾಮೂಲಿ ಅದೇನೋ ಡೆಕೋರೇಷನ್ ಮಾಡ್ಸದಂತೆ. ಅಯ್ಯೋ ಈಗ ಎಲ್ಲ ಅದೇ ಕತೆ ಸುಮ್ನಿರು ರತ್ನಕ, ಮಾಡಿಸ್ಲಿ ಸುಮ್ಕಿರು. ಅಯ್ಯೋ ಉಸ್ ಚೆನ್ನಾಗಿ ಮಾಡ್ಸಕ್ಲೆ ಸುಷ್ಣು ಬಟ್ಟೆ ಇಕ್ಕಿ ಬಟ್ಟೆನ ತಂದು ಕೊಟ್ಟಿದ್ದದ. ಅಯ್ಯೋ ಅವತ್ತು ತಾನೇ ಕರ್ಕೊಂಡೋಗಿ ಆ, ಬಟ್ಟೆ ತಕೊಟ್ಟದೆ ಅಷ್ಟು ಶಾಸ್ತ್ರಕ್ಕೆ ಅಂದ್ಬಿಟ್ಟು ಅದಕ್ಕೆ ಅದೇನೋ ಡೆಕೋರೇಷನ್ ಮಾಡಕ್ಕೆ ಹೇಳಿದಾರಂತೆ ಅವರೇ. ಅದಕ್ಕೆ ಬಂದರಂತೆ ಕಣ ಕೆಪ್ಪ ಹತ್ತು ಗಂಟೆ ಹೊತ್ತಿಗೆ. ಅಕ್ಕ ಒತ್ಲಂತೆ ಮಾಡ್ಕೊಬಿಡ್ಬೇಕು. ಕಾಪಿ ಕುಡಿದ್ರೆ ಕೊಟ್ಲ ಕಾಪಿಯ?
ಹ್ಞೂ, ಗಂಗೆನೆ ಕಾಯಿಸಿದ್ದು ಕುಡ್ದಕ್ಕ ಸುಮ್ಕಿರು, ಮದ್ವೆ ಎಣ್ಣೆ ಕಾಯಿಸ್ಕೊಟ್ಟದ. ಯಾಕೆ ನಾವು ಕಾಯಿಸ್ಕೊಂಡ್ರು ಬೇಡ ಅಂದಿದ್ದದ?
ಅಕ್ಕ ಒತ್ಲಂತೆ ಮಾಡ್ಬಿಡೋದ ಕನಕ, ನನಗಂತೂ ತಲೆನೇ ಹೊಡಕಿಲ್ಲ, ಒಂಚೂರು ಮಾಡ್ಬಿಡ್ರಕತ್ತಾಗೆ.
ನಿನ್ ಮಾಡು ಅಂದ್ರೆ ಹೋಗೋದು ಏನ್ ನಿನ್ ಭಾಗ ನೋಡೋಗು. ತರಕಾರಿ ಗಿರ್ಕಾರಿ ಈರುಳ್ಳಿ ಗಿರುಳ್ಳಿ ಎಲ್ಲ ನಮ್ಗೆ ಕುಯ್ಕೊಂಡು ನಾವು ಮಾಡ್ಕತ್ತೀವಿ. ಆ, ಗಂಗೆ ತಕಬರ್ಗು ತುರೆ ಮಣೆ ಗಿರೆ ಮಣೆ ನನ್ವೆ ಹೋಗವ. ಈರುಳ್ಳಿ ಗಿರುಳ್ಳಿ ಬಿಡ್ಸ್ಕೊಂಡು ತಟ ತಟ್ಟನೆ ಅದು ಎಷ್ಟೊತ್ತು ಐದು ಸಾವಿರ ಅಕ್ಕಿ ಹಾಕಿ ಮೂರು ಸಾವಿರ ಬಾತ್ ಮಾಡಿ ಪಾಯಸ ಕಾಯಿಸ್ಬಿಟ್ಟು ಯಾವ ಕೋಸುನ್ ಪಲ್ಯವ?
ಹ್ಞೂ ಕನಕ, ಕೋಸನ್ ಪಲ್ಯ ಮಾಡದ ಅಂತ, ಕಡಲೆಬೇಳೆನ ಕೋಸನ್ ಹಾಕ್ಬಿಟ್ಟು ಮಾಡದ ಅಂತ.
ಸರಿ ಕತ್ತು ಹೋಗು. ಅಷ್ಟು ಮಾಡಕ್ಕಾಯ್ಕಿಲ್ವಾ, ನಾವು ತಟ ತಟ ಮಾಡ್ತೀವಿ. ಹೋಗ್ ನೀನು ಅದೇನು ನೋಡೋಗು. ಈಗ ಏನಿದೆ ನಿನ್ ಕೆಲಸ ಹೇಳಿಗ?
ಅಯ್ಯೋ ಏನೂ ಇಲ್ಲಕ್ಕ, ನನಗೆ ಏನಪ್ಪ ಅಂದ್ರೆ ಅದೊಂದು ರಾವ್ಕೆ ಇಸ್ಕೊಬರ್ಬೇಕು ಅವಳದ, ಅದೊಂದೇ ಕೆಲಸ ಇರೋದು ನನಗೆ ಕನಕ.
ಒಂಚೂರ ಲೂಜ್ ಐತಿತ್ತು ಅವಳ್ದು ಅರ್ಶಿನ ಶಾಸ್ತ್ರದ್ದು, ಅದನ್ನ ಒಂಚೂರು ಟಕ್ಕಕ್ಕ ಕೊಟ್ಟಿನಿ, ಅದೊಂದು ಇಸ್ಕೊಬರ್ಬೇಕು ಕನಕ.
ನೀನ್ ಬಂಗನೆ ನೋಡವು, ಅಡಿಗೆ ಬಗ್ಗೆ ತಲೆಗೆಡ್ಸ್ಕೊಬೇಡ, ನಾವು ಮಾಡ್ತೀವಿ.
ಹ್ಞೂ ಸರಿ ಅಕ್ಕ, ಆಯಿತು.
ಸರಿಯಾಗು ಗಂಗೆ, ಹೋಗವ ತರಗವ. ಆ ಇಳಿಲ್ಲ ನೀನು ಕೆಳಕ್ಕೆ ಮಗ, ಇಳಿಲ್ಲ, ಹೊಸ ಕೆಲಸ ಮಾಡ್ಕತೀನಿ. ಆ ಬೀರಣ್ಣ, ಇಳಿ ಕೆಳಕ್ಕೆ. ಏನ್ ಅಂಬಾರಿ ಮೇಲೆ ಕೂತ್ಬಿಟ್ಟಿದ್ಯಲ್ಲ ನೀನು? ಕೆಳಕ್ಕೆ ಇಳಿಯಕಾಯ್ಕಿಲ್ಲ ಇವನ್ಗೆ. ನೋಡಿ ಹೆಂಗ್ ಕೂತಾನೆ ಅನ್ಬಿಟ್ಟು. ಆ, ಇಲ್ಲಿ ಭಾಗ ಮಾಡೋರು ಯಾರ್ಲ? ಇಲ್ಲಿ ಓಡಾಡ್ಕೊಂಡ್ ಮಾಡಾರ ಯಾರು? ನೀನ್ ಹಿಂಗ್ ಅಂಬಾರಿ ಮೇಲೆ ಕೂತ್ಕೊಂಡ್ಬಿಟ್ರೆ <laughs> ಹೆಂಗ್ ಕುಂತ ನೋಡಿಗ. ಯಾಕ್ಲ ಇಳಿಯಕ್ಕಿಲ್ವ? ಇಲ್ಲಿ ಕೆಲಸ ಮಾಡೋದ್ ಬೇಡ್ವಾ? ಅಯ್ಯೋ, ಹೋಗಂಗೆ ತಕ್ಕ ತಕ್ಕ ಮಾಡೋದು, ಪಾಪ ಗಾಬರಿ ಆಗ್ಬಿಟ್ಟಾಳೆ. ಹೋಗು ಹೋಗು. ಆ, ಕೆಂಪಕ್ಕ, ಬೇಳೆಕಾಳುವೆ ಟೊಮೆಟೊ ಹಣ್ಣು ಅರ್ಶಿನ ಪುಡಿ ಕೂಗಕ್ ಹಾಕಿನಿ. ಎಷ್ಟಾಗ್ತವೆ? ಒಂದ್ ಎರಡು ಪಾವ್ ಹಾಕಿನಕ. ಕಾಳ ಸಾಕಲ್ವಕ ಬೇಳೆಕಾಳು? ಸಾಕು ಸಾಕು, ಜಾಸ್ತಿ ಹಾಕೊಂಡು ಚೆನ್ನಾಗಿರಕ್ಕಿಲ್ಲ ಕಣ್ಮಗ. ಬೇಡ ಬೇಡ ಬೇಡ, ಸಾಕು. ಆ, ಟೊಮೆಟೊ ಹಣ್ಣು ಒಂದ್ ನಾಲ್ಕು ಟೊಮೆಟೊ ಹಣ್ಣು, ಒಂಚೂರು ಅರ್ಶಿನ ಪುಡಿ, ಒಂಚೂರು ಎಣ್ಣೆ ಬಿಟ್ಬಿಟ್ಟು ಚೆನ್ನಾಗಿ ಕೂಕೊಳ್ಳೋದು ಕಣ್ಮಗ. ಹ್ಞೂ, ಹಾಕಿನಿ ಅಕ್ಕ. ಸರಿ ಸರಿ. ಇದು ಅದೇನೋ ಮರ್ತೋಯ್ತು ಕಣವ. ಅಯ್ಯೋ, ಆಗಲಿ ಮರವು ಹೊಸಿ ಮರವಲ್ಲ. ಆ, ಹಂಗೆ ಆ, ಕೂಗ್ಬಿಟ್ಟು ಮಗ, ಎಷ್ಟು ಲೀಟ್ರ್ ಕುಕ್ಕರ್ ಅದು? ಹತ್ತು ಲೀಟ್ರ್ ಕುಕ್ಕರ್ ಕನಕ. ಹೆಂಗ್ ಮಾಡೋದು ಗೊತ್ತಾ? ಈಗ ಬೇಳೆ ಕೂಗಿಸ್ಕೊಂಡು ಇಳ್ಕಸ್ಕೊಬಿಟ್ಟು ವಿಸಲ್ ಎತ್ಬಿಟ್ಟು ಆ, ಯಾವ್ದಾರ ಒಂದು ಬೋಸಿಗೆ ಬೇರೆ ಬೋಸಿಗೆ ಬೋಸ್ಕೊಂಡು ಖಾರ ಆಡ್ದು ಯಾಕಾಯ್ತದೆ ಬಿಡು. ಹ್ಞೂ, ಹಂಗೆ ಮಾಡ್ಬೇಕು. ಇನ್ನು ಹತ್ಕಾಗಕ್ಕಾಯ್ತಿಲ್ಲ, ಚೆನ್ನಾಗಿಲ್ಲ.
ಅದಕ್ಕೆ ಕಾಯಿ ಪಾಲು ಎಷ್ಟು ತುರ್ಕೊಳ್ಳೋನೆ?
ಅವ ಒಂದು ವರ್ಷವ್ರಿಗೆ ಎರಡು ಚೋರ್ಗೆ ಸಾರು ಬೇಡವಾ? ಅಯ್ಯೋ, ಜಾಸ್ತಿನೇ ಮಾಡೋದು ಸುಮ್ಕಿರಕ ಸಾರ. ಆಮೇಲಿಂದ ಬೇಕಾದ್ರೆ ಅನ್ನ ಖಾಲಿ ಆದ್ರೂ ಕುಕ್ಕರಲ್ಲಿ ಕೂಗಿಸ್ಕೋಬೋದು, ಸಾರು ಇರ್ಲಂತೆ. ಕುರ ಸಂದಿಕ್ಕೂ ಆಯ್ತದೆ. ಎರಡ್ ಸೇರ್ ಎರಡ್ ಚೋರ್ಗೆ ಎಷ್ಟು ಮಾಡೋದ ಹೇಳಿಗ?
ಹ್ಞೂ, ಒಂದು ಎರಡು ಚೂರು ಸಾರು ಬೇಡವದಕ್ಕೆ ಮಿಕ್ಕುರು ಮಿಕ್ಲಿ ಬಿಡಿ, ಸಂದಿಕ್ಕೆ ಊಟ ಮಾಡೋಕ್ಕಾಯ್ತದೆ. ಮತ್ತೆ ಎರಡೇ ಪಾವು ಹಾಕಿನಿ ಅಂತ ಅರ್ಧ ಕೆ ಜಿ ಕಾಳು ಸಾಕದವ.
ಏ, ಬೇಳೆ ಸಾ ಜಾಸ್ತಿ ಹಾಕ್ಬಿಡು ಸುಮ್ಕಿರು, ಸರಿ ಹಾಕಿಲ್ಲ. ತರಕಾರಿ ಎಲ್ಲ ಹಾಕಕ್ಕಿಲ್ವ, ಹೊಂದ್ಕತ್ತದಂತೆ. ಬೇಳೆ ಸಾಕು ಕಣ್ಮಗ ಅಷ್ಟೇಯ. ಒಂದು ಪಡಿ ಅಷ್ಟು ಕಾಳ್ಗಿಂತ ಇನ್ನೆಷ್ಟು ಹಾಕನ್ ಮಗ, ಜಾಸ್ತಿ ಗಟ್ಟಿಗಾದ್ರೂ ಚೆನ್ನಾಗಿಲ್ಲ.
ಸರಿ ಬಿಡಿ, ಮತ್ತೆ ತರಕಾರಿ ಗಿರ್ಕಾರಿ ಎಲ್ಲ ಹೆಚ್ಚೆಚ್ಚಾಗಿ ಹಾಕ್ತೀವಲ್ಲ, ಚೆನ್ನಾಯ್ತದೆ.
ತಟ ತಟನೆ ಮಾಡ್ಬಿಟ್ರ ಅವತ್ತಾಗೆ. ಒಂದು ಯಾವ್ದಾರು ಒಂದು ಬೋಸಿಗೆ ಒಂದು ಐದು ಸೇರು ಅಕ್ಕಿ ತೊಳ್ದು ನೀರು ಮಳ್ಳಸ್ಬಿಟ್ಟು ಸು ಅಕ್ಕಿ ಸುರಿದ್ಬಿಟ್ಟು ಅಕ್ಕಿ ತೊಳ್ದಾಕ್ಬಿಟ್ಟು ಚೆನ್ನಾಗಿ ಕೊತ ಕೊತ ಕುದಿಬೇಕಾರೆ ಆಮೇಲಿಂದ ಅಕ್ಕಿ ಬಸ್ಬಿಟ್ಟು ಅಳ್ಳಿಸ್ಬಿಡೋದ. ಕುಕ್ಕರಲ್ಲಿ ಬೇಡ, ಸಾಕಾಕಿಲ್ಲ. ಹತ್ತು ಹತ್ತು ಲೀಟ್ರ್ ಕುಕ್ಕರಲ್ಲಿ ಎಷ್ಟು ಸತಿ ಅಂತ ಹಾಕಕ್ಕಾಗದು?
ಬೋಸಿಲೆ ಮಾಡಿದ್ರಾಯ್ತು ಬಿಡೋದಕ್ಕೆ, ಅದಕ್ಕೇನಂತೆ.
ಆರು ಎಂಟು ಗಂಟೆ ಆಗದೆ ಹತ್ತುವರೆ ಅದಕ್ಕೆ ಅಂದ್ರೆ ಬಿರ್ಬಿರ್ನ ತಟ ತಟ ಮಾಡ್ರ ಅವತ್ತಾಗೆ.
ಕಾಯಿ ಎಷ್ಟು ತುರ್ಕೊಳ್ಳೋಣದಕ್ಕೆ?
ಒಂದ್ ಚೌರ್ಗೆಗೆ ಒಂದುವರೆ ಒಂದುವರೆ ಕಾಯಿ ನಂಗೆ ಮೂರು ಕಾಯಿ ತುರ್ಕವ, ಮೂರು ಕಾಯಿ ತುರ್ಕೊ ಅವ್ನ ಕತೆ. ಮೂರು ಕಾಯಿ ಸಾಕಲ್ಲ ಮಗ?
ಸಾಕು ಸಾಕು ಅದಕ್ಕೆ. ಏನೇನು ಇಟ್ಟು ಉಣ್ಬೇಕಾಗಿತ್ತ ಗಟ್ಟಿಗೆ, ತೆಳ್ಳಗೆ ಇದ್ರ ಚೆಂದ ಸಾರು ಕತೆ.
ಹ್ಞೂ ಕತೆ, ಹಂಗೆ ಮಾಡು ಮತ್ತೆ.
ಅಲ್ಲ ಕಣದ್ಕೆ, ಡೆಕೋರೇಷನ್ಗೆಲ್ಲ ಹೇಳೋಣ ನೋಡಿ ಮಾತ್ರ ಭಾಳ ಆಸೆಗನೆ ಕಣದ್ಕೆ ಮಾತ್ರ.
ಆಸೆಗಿರಕ್ಕಿಲ್ವಾ ಅವಳ ಕೆಂಪಿಣಿ ಏನು ಹೊಡಿತೇವನಿ ಅನ್ಕೊಂಡು ಆಸೆಗೆ ಅವನಕ ಸುಮ್ಕಿರು. ಅಯ್ಯೋ, ಹೆಂಗ ತಬ್ಲೇನು ಒಳ್ಳೆಗದಾಗ ಸೇರ್ಕೊಳ್ಳಿ, ಸುಮ್ಕಿರವ ಪಾಪ. ಚೇ ಹೊಟ್ಟೆ ಉರಿತಿತ್ತು. ಆ, ಏನೋ ಅತ್ತಾಗೆ ಆ ಭಗವಂತ ತಬ್ಲು ಮಕ್ಳಿಗೆ ಭಗವಂತನ ಕಾವಲು. ಆ, ಹೆಂಗೋ ಅಚ್ಚುಕಟ್ಟಾಗಿರತ್ತಾಗ ಸೇರ್ಕೊಳ್ಳಿ ಸುಮ್ಕಿರು. ಅವಳು ಪದ್ಮನು ಅಂತ ಘಾಟಿ ಹೆಂಗ್ ಸಲ ಅಲ್ವವ? ಚೆನ್ನಾಗಿ ಅವಳೆ ತಾನೆ?
ಯಾಕ ಇದೇನು ಹಿಂಗಂತ ಏನು ಗೊತ್ತಿಲ್ದ ಹೋದಳಂಗೆ ನೀನು? ಒಳ್ಳೆಯವಳು ಕನಕ, ನಿಜ ಸುಳ್ಳು ಹೇಳ್ಬಾರ್ದು, ಒಳ್ಳೆಯವಳು.
ಅವ್ವ, ವಿಸಲ್ ವಿಸಲ್ ಆಪ್ ಮಗ, ಪುಟಿ, ವಿಸಲ್ ವಿಸಲ್ ಆಫ್ ಮಾಡವ.
ಹ್ಞೂ ಆಯ್ತು ಆಂಟಿ, ಆಫ್ ಮಾಡಿದೆ. ಲಾ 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 ಲಾ.
ಹಲೋ.
ಕೆಂಪಕ್ಕ, ಏನ್ ಮಾಡ್ತಾ ಇದ್ದೀರಿ? ಬರೋದು ಯಾವಾಗ? ಎಷ್ಟೊತ್ತು ಬಂದಿರಿ?
ಇಲ್ಲ, ಹತ್ತುವರೆ ಹನ್ನೊಂದು ಗಂಟೆ ಕುಣ್ಸಾರಂತೆ ಸುಮ್ಕಿರವ, ಬರ್ತೀವಿ. ಸಂಜೆ ಮೇಲೆ ತಾನೇ ಅಲ್ಲಿ ಒಂದು ಎರಡು ಗಂಟೆ ಬರ್ತೀವಿ, ಸುಮ್ಕಿರು.
ಓದ್ಲತ್ತರಿ ಬನ್ರಕತ್ತಾಗೆ, ಇಲ್ಲೊಂಚೂರು ಮಾಡ್ಕೊಡಿರಿ ಬನ್ನಿ. ಆ, ಎಲ್ಲ ಅಲ್ಲಿಗೆ ಹೋಗಿದಿರಿ ಕಮಲತ್ಗೆ ಗಂಗೆ ಅಲ್ವೇ?
ಅಯ್ಯೋ ಸುಮ್ಕಿರು, ಪಾಪ ಪರ್ದ ಆಡ್ತಾಳೆ ಕಣ್ ಮಗ, ಗೊತ್ತಾಗಕ್ಕಿಲ್ಲ. ಏನ ತಿಂದು ತಿಂದು ತಿಂದ ತಿಂದು ಓಡಾಡ್ತಾಳೆ, ಸುಮ್ಕಿರು. ಆ, ಬರ್ತೀವಿ ಸುಮ್ಕಿರು. ನೀವೇ ನೀನು ಯಾಕೆ ತಲೆಗೆಡ್ಸ್ಕಂಡಿ? ಇಲ್ಲಿ ಇನ್ನೇನು ಅಡುಗೆ ಪಡ್ಗೆಗೆಲ್ಲ ಆಲೆ ಕಾಳು ಗಿಳ ಕೂಗಕ್ಕೆ ಹಾಕು ಕೂಗ್ತು ತಟ ತಟ್ಟನೆ ಮಾಡ್ಬಿಡ್ತೀವಿ. ಮಾಡ್ಬಿಟ್ಟು ಶಾಸ್ತ್ರ ಮುಗಿಸ್ಕೊಂಡು ಬರ್ತೀವಿ ಸುಮ್ಕಿರು ಅಲ್ಗುವೆ. ತಲೆಗೆಡ್ಸ್ಕೊಬೇಡ.
ಅದಕ್ಕೆ ಏನು ಹೊಸಿ ಫೋನ್ ಅಲ್ಲ ಕನಕ, ನಿನ್ನ ತಮ್ಮ ಫೋನ್ ಮಾಡು ಫೋನ್ ಮಾಡು ಅಂತ ಕೂತದೆ. ಆ, ಕರ್ಸು ಕರ್ಸು, ಏನು ಮಾಡ್ತಾ ಇದಾರು ಬಿರ್ನು, ಕರ್ಸು ಕರ್ಸು ಅಂತ ಕೂತದೆ.
ಹಾಂ, ಬರ್ತೀವಿ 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 ತಾಡವ.
ಅಕ್ಕ, ಬರ್ರಕ್ಕ ಇದಕ್ಕ ಕಮ್ಲಕ್ಕ ಗಿಮ್ಲಕ್ಕ ಎಲ್ಲ ಅಲ್ಲೇ ಹೋಗಿ ಕೂತ್ಕೊಂಡ್ರೆ ಇಲ್ಲಿ ಮಾಡಾರ್ಯಾರು? ಇಲ್ಲಿ ಬರ್ಬೇಕು ತಾನೆ.
ಅಯ್ಯೋ ಬರ್ತೀವಿರಪ್ಪ, ಇಲ್ಲಿ ಮುಗಿಸ್ಬಿಟ್ಟು ಬರ್ತೀವಿ ಸುಮ್ಕಿರು ಅಲ್ಗುವೆ. ಬರ್ತೀವಿ ಸುಮ್ಮನಿರಪ್ಪ.
ಹಾಂ, ಬನ್ನಿ ಬನ್ನಿ ಅಕ್ಕ, ಆ, ಬನ್ನಿ.
ಬರ್ತೀವಿ. ಆ, ಎಲ್ಲ ರೆಡಿ ಆಗಿದೆ ಸಾಮಾನು ಸರ, ತರಕಾರಿ ಗಿರ್ಕಾರಿ ಅನ್ನು ಕೂದಿ ರೆಡಿ ಮಾಡಿರ ಕೇಳಪ್ಪ. ಬರ್ತೀವಿ, ಅದು ಎಷ್ಟೊತ್ತಾದದು.
ಹ್ಞೂ ಸರಿ ಕೆಂಪಕ್ಕ, ಆಯಿತು, ಬರ್ರಕ್ಕ ಒತ್ಲಂತೆಯ.
ಹಾಂ ಸರಿ ಕಣಪ್ಪ, ಆಯ್ತು, ಸರಿ ಸರಿ ಸರಿ. ಪೊದ್ಮೂನ್ ಗಂಡ ಫೋನ್ ಮಾಡದೆ.
ಅಯ್ಯೋ, ನೆನೆ ದಿವ್ಸ ಬರೋಕೆ ಬಿಡ್ತಾ ಇದ್ದಿತ್ತಿಲ್ಲ ಕಣಕ್ಕೆ. ಎಂತೆ ಓದಿರಿ ಇರಿ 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 ಅನ್ಕೊಂಡು ಓಸಿ ಎಲ್ಲ ಮುಗಿಸ್ಕೊಂಡು ಹೋಗ್ಕಾಯ್ತದ ಹಾಕಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.